ಸುಮ್ಮನೆ ನೆಪ ಮಾತ್ರಕ್ಕೆ ಒಂದು ಕೆಮ್ಮು ಬಂತು ಅಷ್ಟೆ.
ಹ್ಮ್
ಕೆಮ್ಮು ಅಂದರೆ ನೆಗಡಿ ಶೀತದ ಕೆಮ್ಮಲ್ಲ, ಏನೋ ಸಮ್ ಇಚಿಂಗ್, ಹಾಂ, ಒಂದು ಕೆಮ್ಮು ಬಂತು.
ಹ್ಮ್ ಹ್ಮ್ ಡ್ರೈ ಕಾಫ್ ತರ.
ಕೆಮ್ಮು ಬಂದಿದ್ದೇ ಒಂದು ವಿಷಯಗಳಿಗೆ. ಅದಾದಮೇಲೆ ನನ್ನ ವಾಯ್ಸೇ ಬರ್ತಾ ಇಲ್ಲ.
There must have been days ಅಲ್ಲ, high days, low days, high points, low points.
Definitely, ಯಾ,
ನಿಮಗೆ ನೆನಪಾಗೋ ಅಂಥದ್ದು ಏನಿದೆ ಆ ಥರ? I mean, something that you can talk about and share.
ಖಂಡಿತ. ನಾನು I am always like an open book, there is nothing to hide. ನಮ್ಮ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲೂ ಒಂದು ಕಾಂಪಿಟೇಷನ್ನಲ್ಲಿ ಕೆಲವು ಕಡೆ ಹೆಲ್ದಿ ಕಾಂಪಿಟೇಷನ್ಸ್ ಕಾಣಕ್ಕೆ ಸಿಗುತ್ತೆ, ಬಹಳಷ್ಟು ಕಡೆ ಅನ್ಹೆಲ್ದಿ ಕಾಂಪಿಟೇಷನ್ ಇರುತ್ತೆ, ಎಸ್ಪೆಷಲಿ ನಮ್ಮ ಶೋ ಬಿಸಲ್ಲಿ. ಸೊ ಯಾರನ್ನಾದರೂ ನಿಮಗೆ ಸರಿಯಾದ ದಾರಿಯಲ್ಲಿ ಓವರ್ಟೇಕ್ ಮಾಡೋಕ್ಕಾಗ್ತಿಲ್ಲ ಅಂದ ತಕ್ಷಣ ಶಾರ್ಟ್ಕಟ್ ಎಲ್ಲ ಬರುತ್ತೆ.
Correct.
ಆ್ಯಂಡ್ ಅದರಲ್ಲಿ ಮೇಯ್ನ್ಲಿ ಎಸ್ಪೆಷಲಿ ಒಂದು ಫೀಮೇಲ್ಗೆ ಕ್ಯಾರೆಕ್ಟರ್ ಅಸ್ಯಾಸಿನೇಷನ್ ಮಾಡೋದು ಇದ್ದೇ ಇರುತ್ತೆ. So I have also gone through that. And ಆ ಟೈಮ್ನಲ್ಲಿ ನನ್ನ ಹಸ್ಬೆಂಡ್ ನನಗೆ ಬಲವಾಗಿ ನನ್ನ ಬೆನ್ನಿಗೆ ನಿಂತಿದ್ರಿಂದ ಅದೆಲ್ಲ ನನಗೆ ಅಷ್ಟೊಂದು ಅಫೆಕ್ಟ್ ಆಗಲಿಲ್ಲ.
Correct.
ಸ್ವಲ್ಪ ದಿವಸ ಅಫೆಕ್ಟ್ ಆಯಿತು, because ಅದೆಲ್ಲ ನನಗೆ ಹೊಸ್ತು. ಇವಾಗಂತೂ ಅದು ಹೇಳ್ತಾರಲ್ಲ ಎಮ್ಮೆ ಚರ್ಮ ಅಂತ.
<laughs> ಏನಾದರೂ ಹೇಳ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ.
ಹಾಂ, ಯಾರಾದರೂ ಮಾತಾಡ್ತಿದ್ದಾರಾ ಅಂದರೆ ಅವರು ನನ್ನ ಹಿಂದೆ ಇದ್ದಾರೆ ಅಂದ್ಕೊಂಡು, ನಾನು ಅವ್ರಿಗಿನ್ನ ಮುಂದೆ ಇದ್ದೀನಿ ಎರಡು ಹೆಜ್ಜೆ ಅಂದ್ಕೊಂಡು ಮಾತಾಡ್ಕೊಂಡ್ಲಿ, ಅವರು ಏನೋ ಖುಷಿ ಪಡ್ತಾ ಇದ್ದಾರೆ, ಸೊ ಅವ್ರ ಪ್ಲೆಷರ್ ಅವ್ರಿಗೆ ಕೊಡೋಣ ಅಂತ ಬಿಟ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲರಿಗೂ ಅದೊಂದು ಫೇಸ್ ಅದು ಬರುತ್ತೆ ಅಂತ ಅನಿಸುತ್ತೆ ನನಗೆ.
ಹ್ಮ್ ಹ್ಮ್
ಇನ್ನೊಂದು ತುಂಬ ದೊಡ್ಡದಾಗಿ ನನಗೆ ಹೊಡೆತ ಬಿದ್ದಿದ್ದು ಅಂತಂದರೆ, ನಾನು ಅವಾಗೆಲ್ಲ ಹೇಗೆ ಅಂದರೆ ಹೈ ಪಿಚ್ ಸಾಂಗ್ಸ್ ಅಂದರೆ ಅರ್ಚನನ್ ಕರೀರಿ ಅಂತ ಕಿರ್ಚೋದು ಕಿರ್ಚೋದು ಸಿಕ್ಕಾಪಟ್ಟೆ ಹೈ ಪಿಚ್ಚಲ್ಲಿ ಕಿರ್ಚ್ತಾ ಇದ್ದೆ ನಾನು ಹಾಡುಗಳು.
ಹ್ಮ್ ಓಕೆ. ಹ್ಮ್ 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 <laughs> ಹ್ಮ್
ಅದು ಕಿರ್ಚೋದಂತಲೇ ಹೇಳಬೇಕು, ಅದು ಹಾಡೋದಂತ ಹೇಳೋಕ್ಕಾಗಲ್ಲ. ಸೊ ಅವಾಗ ಗೊತ್ತಾಗ್ತಿರ್ಲಿಲ್ಲ, ಆ ಜೋಶಲ್ಲಿ ತುಂಬ ಹಾಡ್ತಿದ್ದೆ. ಕ್ರಮೇಣ ನನಗೆ ಗಂಟ್ಲಲ್ಲಿ ಸಣ್ಣದಾಗಿ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಈಗ 4-4 ಗಂಟೆ ಕಾನ್ಸರ್ಟ್ಸಲ್ಲಿ ಹಾಡುವಾಗ ಪೇಯ್ನ್ ಶುರುವಾಗ್ತಿತ್ತು. ಆ್ಯಂಡ್ ಅಪ್ಪಂಗೆ ಹೇಳ್ತಾ ಇದ್ದೆ, ಅಪ್ಪ ನಂಗೆ ಗಂಟ್ಲು ನೋವ್ತಾ ಇದೆ, ಕಷ್ಟ ಆಗ್ತಿದೆ, ಇನ್ನೊಂದು ಸಿಂಗರ್ ಯಾರನ್ನಾದರೂ ಇಟ್ಕೊಳ್ಳಿ ಜೊತೆಗೆ, ನನಗೆ ಕಂಟಿನ್ಯೂಸ್ ಹಾಡೋಕ್ಕಾಗ್ತಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅವರು ಅಯ್ಯೋ ನಿಂಗೆ ಭ್ರಮೆ, ನನ್ನ ಮಾತು ತುಂಬ ಜಾಸ್ತಿ, ನಿಮಗೂ ಗೊತ್ತು.
ಹ್ಮ್ <laughs>
ಸೊ ಅಮ್ಮ ಯಾವಾಗಲೂ ಅಣಗ್ಸೋರು, ನಿಂದೇನಾದರೂ ಮರದ ಬಾಯಿ ಆಗಿದ್ರೆ ಯಾವತ್ತೋ ಒಡೆದು ಹೋಗ್ತಿತ್ತು ಅಂತ. ಸೊ ನೀನು ಮಾತು ಕಮ್ಮಿ ಮಾಡು, ಎಲ್ಲ ಸರಿ ಹೋಗುತ್ತೆ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ, ಗೊತ್ತಲ್ಲ ಕಷಾಯ ಅದು ಇದು ಅಂತ ಕೊಡೋರು.
ಹ್ಮ್ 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 ಹ್ಮ್
ನಾನು ಸರಿ ಅಂತ ನಾನು ಅದನ್ನು ತೇಲ್ಸ್ಬಿಟ್ಟೆ.
ಹ್ಮ್ ಹ್ಮ್
ಒನ್ ಫೈನ್ ಡೇ ನನಗೆ ಆ ಗಳಿಗೆಯನ್ನು ಮರೆಯೋಕ್ಕೆ ಆಗಲ್ಲ.
ಯಾವುದೋ ಒಂದು ತುಂಬ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇತ್ತು, ಪಬ್ಲಿಕ್ ಶೋ. ರೆಡಿ ಆಗಿದ್ದೀನಿ, ಹೊರಡಬೇಕು ಅಂತ ಅಂದ್ಬಿಟ್ಟು ಚಪ್ಪಲಿ ಹಾಕ್ಕೊಳ್ತಾ ಇದ್ದೆ. ಸುಮ್ಮನೆ ನೆಪ ಮಾತ್ರಕ್ಕೆ ಒಂದು ಕೆಮ್ಮು ಬಂತು ಅಷ್ಟೆ. ಕೆಮ್ಮು ಅಂದರೆ ನೆಗಡಿ ಶೀತದ ಕೆಮ್ಮಲ್ಲ, ಏನೋ ಸಮ್ ಇಚಿಂಗ್, ಒಂದು ಕೆಮ್ಮು ಬಂತು.
ಡ್ರೈ ಕಾಫ್ ತರ.
ಕೆಮ್ಮು ಬಂದಿದ್ದೇ ಒಂದು ವಿಷಯಗಳಿಗೆ. ಅದಾದಮೇಲೆ ನನ್ನ ವಾಯ್ಸೇ ಬರ್ತಾಯಿಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರೂ ಮೂರು ಮೂರು ಧ್ವನಿ ಬರ್ತಿದೆ. ಅಂದರೆ ಒಂಥರ ಪೊಸೆಸ್ಡ್ ಥರ. ಯಾಕೆ ಹಿಂಗಾಗ್ತಿದೆ, ಯಾಕೆ ಹಿಂಗಾಗ್ತಿದೆ, ಎಲ್ಲ ಸರಿ ಮಾಡಿಕೊಂಡೆ, ಹಿಂಗೆಲ್ಲ ಮಾಡಿಕೊಂಡೆ. ಅಮ್ಮ ಏನಿಲ್ಲ ಸರಿ ಹೋಗುತ್ತೆ, ಫ್ಲಾಸ್ಕಲ್ಲಿ ಇದು ಬಿಸಿ ನೀರು ಮಾಡಿಕೊಡ್ತೀನಿ, ಅರ್ಶಿನ ಹಾಕ್ಕೊಡ್ತೀನಿ ಅಂತೆಲ್ಲ ಮಾಡಿಕೊಟ್ರು. ನೀ ಸುಮ್ಮನೆ ಅಲ್ಲಿವರೆಗೆ ಸುಮ್ಮನೆ ಕೂತ್ಕೊಂಡು ಹೋಗು ಅಂತೆಲ್ಲ. ಹೋದೆ, ದಾರಿ ಉದ್ದಕ್ಕೂ ಸುಮ್ಮನೆ ಹಮ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದೆ, ಆಗಲಿಲ್ಲ. ಅಲ್ಲಿ ಹೋದೆ, ವೇದಿಕೆ ಮೇಲೆ ಹೆದರ್ಕೊಂಡು ಹೆದರ್ಕೊಂಡೆ ಹತ್ತಿದೆ. ಹಾಡಕ್ಕೆ ಹೋಗ್ತಾ ಇದ್ದೀನಿ, ಮತ್ತೆ ಮೂರು ಮೂರು ಧ್ವನಿ ಬರ್ತಾ ಇದೆ, ಕೋರಸ್ ಹಾಡ್ದಂಗೆ. ಸೊ ಅವತ್ತು I could only sing one song, ಅದು ಡ್ಯುಯೆಟ್ ಅಪ್ಪನ ಜೊತೆ. ಆಮೇಲೆ ಆಗಲೇ ಇಲ್ಲ, ಇಡೀ ಕಾರ್ಯಕ್ರಮ ಕಣ್ಣಲ್ಲಿ ನೀರು ಹಾಕ್ಕೊಂಡು ಕೂತಿದ್ದೆ ಸುಮ್ಮನೆ ಪಕ್ಕದಲ್ಲಿ, ಅಪ್ಪ ಒಬ್ಬರೇ ಹಾಡಿದ್ರು. ಆಮೇಲೆ ನಾನು ಬಂದ ನಂತರ ಅದು ಸರಿಯೇ ಹೋಗಲಿಲ್ಲ. ನಾನು ಮಾಡದೇ ಇರೋ ಔಷಧಿಗಳಿಲ್ಲ, ಏನಂತಾರೆ ಹೋಮಿಯೋಪತಿ ಆಯಿತು, ಆಯುರ್ವೇದಿಕ್ ಆಯಿತು. ಆಯುರ್ವೇದಿಕ್ ಮಾಡಿದ್ರೆ ನನ್ನ ದೇಹಕ್ಕಾಗಿ ಬರ್ತಿರ್ಲಿಲ್ಲ, ಮೂಗಲ್ಲಿ ಎಲ್ಲ ಬ್ಲೀಡ್ ಆಗಕ್ಕೆ ಶುರುವಾಗೋದು. ಸೊ ಹೋಮಿಯೋಪತಿಗೆ ಹೋದಾಗ ಅವ್ರು ಆ ಪೆಂಡುಲಮ್ ಕೂಡ ಹಿಡಿದು ನೋಡಿದ್ರು, ವಾಸಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವಾಗ ವಾಸಿ ಆಗುತ್ತೆ? ನನಗೆ ತಿಂಗಳಾನ್ಗಟ್ಟಲೆ ಕಾರ್ಯಕ್ರಮ ಇದೆ, ಅಂದರೆ non stop, the whole month used to be booked. ಅದೇ ಥರ ಎಷ್ಟೋ ತಿಂಗಳುಗಳು ಒಪ್ಕೊಂಡ್ಬಿಟ್ಟಿದ್ದೀನಿ ಕಾರ್ಯಕ್ರಮಗಳು. ಅವ್ರಿಗೆಲ್ಲ ಏನು ಹೇಳೋದು, ನಂಗೆ ಹಾಡು ಹೇಳೋದು ಹೋಗಲಿ, ಮಾತಾಡೋಕ್ಕೂ ಆಗ್ತಾಯಿಲ್ಲ. ಸೊ ನನಗೆ ಆ ಫ್ರಸ್ಟ್ರೇಷನ್ ಬಿಲ್ಡಪ್ ಆಗ್ತಾಯಿತ್ತು. ಆ್ಯಂಡ್ ಅಲೋಪತಿ ಒಬ್ಬರು ಸರ್ಜನ್ ಹತ್ರ ಕರ್ಕೊಂಡು ಹೋದರೆ ಅವರು ಇಲ್ಲಿ ಕ್ಯಾಮ್ರಾ ಎಲ್ಲ ಹಾಕ್ಬಿಟ್ಟು ನೋಡಿಬಿಟ್ಟು, ಏನಿದು ಈ ಥರ ನಾಡ್ಯೂಲ್ಸ್ ಆಗಿದೆ, ಇದು ಆಪ್ರೇಷನ್ ಮಾಡಬೇಕು, ಮಾಡಿದರೆ ನಿನ್ನ ವಾಯ್ಸ್ ಇರಬಹುದು, ಇಲ್ಲದೇನು ಹೊರ್ಟೋದ್ರೂ ಹೋಗ್ಬೋದು, we can't guarantee you ಅಂತಂದರು.
ಓಕೆ, ಟೆಸ್ಟ್ ಮಾಡಿ.
ನಾನು ಹತ್ಕೊಂಡು ಅಲ್ಲಿಂದ ಓಡಿ ಬಂದುಬಿಟ್ಟಿದ್ದೀನಿ ಆಚೆ. ಆಮೇಲೆ ರೇಖಿ ಏನು ಮಾಡಿದ್ದೀನಿ ಮಾಡಿಲ್ಲ ನನಗೇ ಗೊತ್ತಿಲ್ಲ. ಸೊ ಎಲ್ಲ ಟ್ರೈ ಮಾಡಿ ನಾನು ದಿನ ಏಳೋದು, ಹಾಡೋಕ್ಕೆ ಟ್ರೈ ಮಾಡೋದು, ಅಳೋದು, ಇಷ್ಟೇ ನಂದು ರುಟೀನ್ ಆಗಿತ್ತು. ಆಮೇಲೆ ಅಪ್ಪಂಗೆ ನಾನು ಹಿಂಗೆ ದಿನಾ ಅಳೋದು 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 ಅಳೋದು, ಫ್ರಸ್ಟ್ರೇಟ್ ಆಗ್ತಿರೋದು ನೋಡಿ ಅವ್ರಿಗೆ ಸ್ವಲ್ಪ ಟೆನ್ಷನ್ ಆಗೋಕ್ಕೆ ಶುರು ಆಯಿತು. Then one day he said, ನೀನು ಹಿಂಗೆ ದಿನಾ ಅಳ್ತಾ ಕೂತ್ಕೋಬೇಡ, ನಿನಗೆ ಬ್ಯಾಂಕಲ್ಲಿ, ಅವ್ರು ಬ್ಯಾಂಕ್ ಎಂಪ್ಲಾಯಿ ಅಲ್ವಾ, ನಿಂಗೆ ನಾನು ಬ್ಯಾಂಕಲ್ಲಿ ಕೆಲಸ ಕೊಡಿಸ್ತೀನಿ, ನೀನು ಏನಾದರೂ ಕೀಪ್ your self occupied ಅಂತ.
ಹ್ಮ್. <laughs> ಪಾಪ. ಹ್ಮ್.
ನನಗೆ ಇನ್ನೂ ಜೋರಾಗಿ ಅಳು ಬರೋಕ್ಕೆ ಶುರುವಾಯಿತು. ಯಾಕಂದರೆ ನಂಗೆ ಹಾಡೋದು ಬಿಟ್ಟು ನಂಗೆ ಬೇರೆ ಏನು ಯೋಚನೆ ಮಾಡೋಕ್ಕೆ ನನ್ನ ಕೈಲಿ ಶಕ್ತಿನೇ ಇಲ್ಲ.
ಹ್ಮ್. ಹ್ಮ್.
ಯಾಕಂದರೆ ನಾನು ಮಾತಾಡೋಕ್ಕಿಂತ ಮುಂಚೆ ಹಾಡು ಹೇಳೋಕ್ಕೆ ಕಲ್ತಿದ್ದು. ಸೊ ಅಪ್ಪನೇ ನನ್ನ ಮೇಲೆ ಗಿವ್ ಅಪ್ ಮಾಡಿಬಿಟ್ರಾ ಅಂತ ನನಗೆ ಅದನ್ನು ಮೋಸ್ಟ್ಲಿ ಸಹಿಸ್ಕೊಳಕ್ಕಾಗಲಿಲ್ಲ.
ಹ್ಮ್.
ಏನೋ ಒಂದು ಹೋಪ್ ಇದೆ ಅಂತ ನಾನು ಭಾವಿಸ್ತಾ ಇದ್ದಾಗ ಅಪ್ಪ ನನ್ನ ಮೇಲೆ ನಂಬಿಕೆ ಇದಿಷ್ಟೇ ಇದು ಅಂತ ಅಂದ್ಕೊಂಡ್ಬಿಟ್ರಾ, ಏನು ನನ್ನ ಕತೆ ಅಂತೆಲ್ಲ ಅನಿಸ್ಬಿಟ್ಟು ಸಿಕ್ಕಾಪಟ್ಟೆ ಅಳು ಶುರು ಆಗೋಯ್ತು ನನಗೆ. ಆಮೇಲೆ ಇಲ್ಲ ಇಲ್ಲ ಓಕೆ ಪರವಾಗಿಲ್ಲ ಸಾರಿ ಸಾರಿ ಅಂತೆಲ್ಲ ಅಂದರು.
<laughs>
ಬಟ್ ಆಮೇಲೆ ನಂಗೊಂದು ಭಯನೂ ಕೂತ್ಕೊಂಡ್ಬಿಡ್ತು ಅವ್ರು ಹಂಗೆ ಅಂದಮೇಲೆ.
ಹ್ಮ್.
ಅದಾದ ನಂತರ ಗಾಡ್ ಸೆಂಟ್ ಅಂತ ಹೇಳ್ತಾರಲ್ಲ, ಅದನ್ನು ನಿಜವಾಗ್ಲೂ ನಂಬ್ತೀನಿ. ಒಬ್ಬರು ಎಕ್ಸ್ ಚೀಫ್ ಜಸ್ಟಿಸ್ ಶಿವಪ್ಪನವರು ಅಂತ ಇದ್ದಾರೆ. ಅವರ ಮಗ ಡಾಕ್ಟರ್ ರಾಜೇಶ್ ಅಂತ ತುಂಬ ಒಳ್ಳೆಯ ಡಾಕ್ಟರ್ ಅವರು. ಅವರು ನಮಗೆ ಫ್ಯಾಮಿಲಿ, ಇದೆ ಲೈಕ್ ಫ್ಯಾಮಿಲಿ. ಸೊ ಅವರು ಒಂದು ದಿವಸ ಯಾಕೋ ಮನೆಗೆ ಬಂದರು ಮಧ್ಯಾಹ್ನ, ಯಾವತ್ತೂ ಬರದೇ ಇರೋರು. ಅವ್ರು ಬಂದಾಗ ಏನಕ್ಕೆ ಹಿಂಗೆ ಡಲ್ಲಾಗಿ ಕೂತಿದ್ಯಾ ಅಂದರು. ಅವಾಗ ಅಮ್ಮ ಎಲ್ಲ ಕತೆ ಹೇಳಿದರು, ಈ ಥರ ಆಗ್ತಾಯಿದೆ ಅವಳಿಗೆ ಅಂತ. ಅವ್ರು ಹೇಳಿದರು, ಬೀಯಿಂಗ್ ಅನ್ ಅಲೋಪತಿ ಸರ್ಜನ್, ಅವರು ಹೋಮಿಯೋಪತಿ ಒಬ್ಬರು ಡಾಕ್ಟ್ರ ಹೆಸರನ್ನ ಸಜೆಸ್ಟ್ ಮಾಡಿದ್ರು, ಡಾಕ್ಟರ್ ಸುಂದರ್ ರಾವ್ ಅಂತ. ಆವಾಗಲೇ ಅವರಿಗೆ 87 ಇಯರ್ಸ್ ಆಗಿತ್ತು, ವಿಷನ್ ಹೋಗಿತ್ತು. ಸೊ ನೀನು ಅವ್ರ ಹತ್ರ ಹೋಗಿ, ಅವ್ರು GV Iyer ಅವ್ರಿಗೆ ಕ್ಯಾನ್ಸರ್ ಎಲ್ಲ ಕ್ಯೂರ್ ಮಾಡಿದ್ರಂತೆ. ಸೊ ವೈದ್ಯಕೀಯ ಕ್ಷೇತ್ರದಲ್ಲಿ ಅವರೊಂದು ದಂತಕತೆ. ನೀನು ಅವ್ರ ಹತ್ರ ಹೋಗು, ನಿನಗೆ ಸರಿ ಹೋಗಲಿಲ್ಲ ಅಂದರೆ ನಾನು ನನ್ನ ವೃತ್ತಿ ಬಿಟ್ಬಿಡ್ತೀನಿ ಅಂತ ಚಾಲೆಂಜ್ ಮಾಡಿದ್ರು. ಸೊ ಅಲ್ಲಿ ನಂಬರ್ ತೊಗೊಂಡು ನಾನು ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಹೋದೆ. ಅವರು ಅವರ ಸೊಸೆನೇ, she was also practising, ಅವ್ರಿಗೆ ಪಕ್ಕದಲ್ಲಿ ಕೂತ್ಕೊಂಡು ನಂದು ಫುಲ್ಲು A to Z ಎಲ್ಲ ಕೇಸ್ ಹಿಸ್ಟ್ರಿ ಅಷ್ಟು ಕೇಳಿಕೊಂಡು ಅವ್ರ ಮೆಡಿಕಲ್ ಟರ್ಮ್ಸಲ್ಲಿ ಏನೋ ಹೇಳ್ತಾಯಿದ್ರು, ಅವ್ರು ಬರ್ಕೋತಾಯಿದ್ರು ಪಕ್ಕದಲ್ಲಿ. ಒಂದು ತಿಂಗಳಿಗೆ ಔಷಧಿ ಕೊಟ್ಟರು. ನೀನು ನಂಬೋದಿಲ್ಲ, within 4 months I was back.
Wow.
ಇಡೀ ಒಂದು ವರ್ಷ ನನಗೆ ಮಾತಾಡೋಕ್ಕಾಗಿರಲಿಲ್ಲ. ನಾನು ಒಪ್ಕೊಂಡಿರೋ ಕಾರ್ಯಕ್ರಮಗಳಿಗೆ ಹೋಗೋಕ್ಕಾಗ್ದೇ ಅವರೆಲ್ಲ ಹೇಗೆ ಹುಟ್ಕೊಂಡ್ಬಿಡ್ತು ಅಂದರೆ, ಒಂದು ನಮ್ಮ ಫೀಲ್ಡಲ್ಲಿ ಅರ್ಚನಾಗೆ ಆಪ್ರೇಷನ್ ಆಗೋಯ್ತು ಗಂಟ್ಲು.
ಅದು ಒಂದಕ್ಕೆರಡು ಹೋಗಿ ಇನ್ನೇನೋ ಕತೆ.
ಹಾಂ, ಆಪ್ರೇಷನ್ನು ಆಗಿರಲಿಲ್ಲ, ಆಪ್ರೇಷನ್ನು ಮಾಡಿಸ್ಬಿಟ್ರು ಅವ್ರು ನನಗೆ.
ಹ್ಮ್. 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 <laughs>
ಮಾಡಿಸಿ ನನಗೆ ಇನ್ನೂ ಹಾಡೋಕ್ಕಾಗಲ್ಲ, ನನ್ನ ವಾಯ್ಸ್ ಹೊಟ್ಟೋಯ್ತು ಅಂತೆಲ್ಲ ಹಬ್ಸಿದ್ರು ಆ ಟೈಮಲ್ಲಿ.
ಹ್ಮ್.
ಆ್ಯಂಡ್ ಇನ್ನೊಂದು ಏನಾಗ್ತಿತ್ತು, ನಾನು ಕಾರ್ಯಕ್ರಮ ಬುಕ್ ಮಾಡಿದವರು ಅವರು, ಓ ಇವರು ಸುಮ್ಮನೆ Archana Udupa ಅವ್ರು ಬರ್ತಾರೆ ಅಂತ ಹೇಳ್ತಾರೆ, ಅವರು ಬೇರೆ ಇನ್ನೆಲ್ಲೋ ಹೊಟ್ಟೋಗ್ತಾರೆ, ಬರೋದೇ ಇಲ್ಲ ಅಂತ ಅದೊಂದು ಹುಟ್ಕೊಳ್ಳೋಕೆ ಶುರು ಆಯಿತು.
ಹ್ಮ್ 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 ಹ್ಮ್
ಸೊ ನನಗೆ ತುಂಬ ಟಾರ್ಚರ್ ಆಗ್ತಿದ್ದಿದ್ದೇನು ಅಂದರೆ, ನಾ used to go there every concert of mine. ನಾನು ಹೋಗ್ತಿದ್ದೆ, ಹೋಗಿ ಕೆಳಗಡೆ ಕೂತ್ಕೊಂಡಿರ್ತಿದ್ದೆ.
ಹ್ಮ್
ಇನ್ಯಾರೋ ನಾನು ಯೂಶ್ವಲಿ ಹಾಡೋ ಹಾಡುಗಳನ್ನು ಹಾಡ್ತಿದ್ದಿದ್ದು ಕೇಳುವಾಗ ನಂಗೆ ಜೋರು ಅಳು ಬರ್ತಿತ್ತು.
ಹ್ಮ್
ಆ್ಯಂಡ್ ಅವರೆಲ್ಲರೂ ಬಂದು ಕಾರ್ಯಕ್ರಮ ಬುಕ್ ಮಾಡಿದವರು, ನನ್ನ ಹಾಡನ್ನು ಇಷ್ಟಪಡೋರು, ಅವರೆಲ್ಲ ಬಂದು ನೀವು ಯಾಕೆ ಹಾಡ್ತಿಲ್ಲ, ನೀವು ಯಾಕೆ ಹಾಡ್ತಿಲ್ಲ, ಅವರೆಲ್ಲರಿಗೂ ನನ್ನ ಗೊಗ್ರ ಗಂಟ್ಲಲ್ಲಿ ಹೇಳಬೇಕು ಈ ಥರ ನಂಗೆ ಏನೋ ಇನ್ಫೆಕ್ಷನ್ ಆಗಿದೆ, ಇನ್ಫೆಕ್ಷನ್ ಆಗಿದೆ ಅಂತ.
ಹ್ಮ್ ಹ್ಮ್
ಅವರು ಒಂದು ಹಾಡು ಹಾಡಿ, ಒಂದು ಹಾಡು ಹಾಡಿ, ಅವ್ರಿಗೆ ಹೇಗೆ ಗೊತ್ತು ನನಗೆ ಒಂದು ಹಾಡಲ್ಲ ಒಂದು ವರ್ಡು ಆಗ್ತಾಯಿಲ್ಲ ಅಂತ.
ಆಗಲ್ಲ ಅನ್ನೋದು. ಹ್ಮ್
ಸೊ ಇದೆಲ್ಲ ತುಂಬ ಟಾರ್ಚರ್ ಒಂದು ವರ್ಷ ಅನುಭವಿಸ್ಬಿಟ್ಟಿದ್ದೆ ನಾನು. ನನಗೆ ಮರುಜನ್ಮ ಕೊಟ್ಟವರೇ ಅವ್ರು ಡಾಕ್ಟರ್ ಸುಂದರ್ ರಾವ್ ಅವರು.
ಹ್ಮ್
ಅವ್ರಿಗೆ ನಾನು ನನ್ನ ಜೀವನ ಪರ್ಯಂತ ನಾನು ಋಣಿ ಅಂತ ಹೇಳಬೇಕು. ಸೊ ಇದೆಲ್ಲ ನನ್ನ ಜೀವನದಲ್ಲಿ ನಡೆದಿರುವಂಥದ್ದು ಒಂದು ಕಹಿ ಘಟನೆಗಳು.
ಹ್ಮ್.